ಸಂತ ನಿರಂಕಾರಿ ಚಾರಿಟೇಬಲ್ ಫೌಂಡೇಶನ್ ವತಿಯಿಂದ ವಿಶ್ವದಾದ್ಯಂತ ನಡೆಯುವ ಪ್ರಾಜೆಕ್ಟ್ ಅಮೃತ ಸ್ವಚ್ಛ ಜಲ ಸ್ವಚ್ಛ ಮನ ಈ ಒಂದು ಸಾಮಾಜಿಕ ಕಾರ್ಯಕ್ರಮವು ನಾಗೂರು ವಲಯದಲ್ಲಿ ಕೂಡ ಹಮ್ಮಿಕೊಳ್ಳಲಾಯಿತು. ಸದ್ಗುರು ಬಾಬಾ ಹರದೇವ್ ಸಿಂಗ್ ಜಿ ಮಹಾರಾಜರ ಪ್ರೇರೇಪಣೆಯ ನುಡಿಯಂತೆ ಮಾಲಿನ್ಯ ಒಳಗಿರಲಿ ಅಥವಾ ಹೊರಗಿರಲಿ ಎರಡೂ ಹಾನಿಕಾರಕ. ಈ ಒಂದು ಪ್ರೇರೇಪಣೆಯಂತೆ ನಾಗೂರು ಕಿರಿಮಂಜೇಶ್ವರ ಕಡಲ ತೀರವನ್ನು ಸುಮಾರು ಮುನ್ನೂರ ಐವತ್ತರಿಂದ ನಾಲ್ನೂರು ಸ್ವಯಂ ಸೇವಕರಿಂದ ಸ್ವಚ್ಛಗೊಳಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಕಿರಿಮಂಜೇಶ್ವರ ಗ್ರಾಮ ಪಂಚಾಯತ್ ಹಾಗೂ ಊರಿನವರ ಸಹಕಾರ ಅಭೂತಪೂರ್ವವಾಗಿತ್ತು. ಉಡುಪಿ ವಲಯದ ಸಂಯೋಜಕ ಪರಮಪೂಜ್ಯನೀಯ ಲಕ್ಷ್ಮಣ ಪೂಜಾರಿಯವರು ಮಾತನಾಡಿ, ಹೇಗೆ ಸ್ವಚ್ಛ ನೀರು ಮಾನವನಿಗೆ ಪರಿಸರಕ್ಕೆ ಅಗತ್ಯವೋ ಅದೇ ರೀತಿ ಸಕಾರಾತ್ಮಕ ಆಲೋಚನೆಗಳು ಜೀವನದಲ್ಲಿ ಬರಬೇಕಾದರೆ ಪರಮಾತ್ಮನ ದರ್ಶನವೂ ಕೂಡ ಅಗತ್ಯ. ಸ್ವಚ್ಛ ಮನಸ್ಸಿನಿಂದಲೇ ಜೀವನದಲ್ಲಿ ಪ್ರಗತಿ ಸಾಧಿಸಲು ಸಾಧ್ಯ ಎಂದರು.
ಸದ್ಗುರು ಬಾಬಾ ಹರದೇವ್ ಸಿಂಗ್ಜಿ ಮಹಾರಾಜರ ಜನ್ಮದಿನದ ಪರವಾಗಿ ಸಂತ್ ನಿರಂಕಾರಿ ಮಿಷನ್ ವತಿಯಿಂದ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಪೂರ ವಿಶ್ವದಾದ್ಯಂತ ಹಂಜಿ ಹಮ್ಮಿಕೊಂಡಿದ್ದಾರೆ. ಇವತ್ತು ಕೂಡ ನಮ್ಮ ಈ ನಾಗೂರು ವಲಯದ ಸಮುದ್ರದ ಪರಿಸರದಲ್ಲಿ ಸಂತ್ ನಿರಂಕಾರಿ ಮಿಷನ್ ಅವರು, ಇಲ್ಲಿನ ವ್ಯಾಲಂಟರ್ಸ್ ಎಲ್ಲರೂ ಸೇರಿ ಈ ಸಮುದ್ರ ತೀರವನ್ನು ಸ್ವಚ್ಛತೆಯನ್ನು ಮಾಡ್ತಾ ಇದ್ದೀವಿ. ಶಾಜಿ ಮಹಾರಾಜರು ಇವತ್ತು ನಮಗೊಂದು ಹೊಸ ಪ್ರಾಜೆಕ್ಟನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಮೇಲೆ ಬರೆದಿದ್ದಾರೆ, ಪ್ರಾಜೆಕ್ಟ್ ಅಮೃತ್, ಸ್ವಚ್ಛ ಜಲ್ ಮತ್ತು ಸ್ವಚ್ಛ ಮನ್. ಯಾವ ರೀತಿ ನಾವು ಸಮುದ್ರದ ನೀರನ್ನು ಎಷ್ಟು ಕ್ಲೀನ್ ಮಾಡ್ತೀವೋ ಅದನ್ನು, ಅಥವಾ ಯಾವುದೇ ನೀರನ್ನು ನಾವು ಕ್ಲೀನ್ ಮಾಡಿದಾಗ ಆ ನೀರನ್ನು ನಾವು ಕುಡಿಲಿಕ್ಕೆ ಆಗ್ತದೆ. ಅದೇ ರೀತಿ ನಮ್ಮ ಮನಸ್ಸನ್ನು ಕೂಡ ನಾವು ಸ್ವಚ್ಛತೆಯನ್ನು ಮಾಡಿಕೊಂಡಾಗ ಇನ್ನೊಬ್ಬರ ಬಗ್ಗೆ ಒಂದು ಪರೋಪಕಾರಿಯಾದ ಮನಸ್ಸು ಕೂಡ ನಮ್ಮನ್ನು ಒಂದು ಪರೋಪಕಾರಿ ಕಡೆ ತಗೊಂಡು ಹೋಗ್ತದೆ. ಇದೇ ರೀತಿ ಸಂತ ನಿರಂಕಾರಿ ಮಿಷನ್ ನಮಗೆಲ್ಲರಿಗೂ ಇದೇ ರೀತಿ ಒಂದು ಸಂದೇಶವನ್ನು ಕೊಡ್ತಾ ಇದೆ. ಯಾವ ರೀತಿ ನಾಗೂರ್ ಭವನ್ನಲ್ಲಿ ಕೂಡ, ನಾಗೂರ್ ಹಾಲ್ನಲ್ಲಿ ಕೂಡ ನಮ್ಮ ಸತ್ಸಂಗ ಕಾರ್ಯಕ್ರಮ ನಡೀತಾ ಇರ್ತದೆ ಪ್ರತಿ ಹದಿನೈದು ದಿನಕ್ಕೊಮ್ಮೆ.
ದೇಶಾದ್ಯಂತ ಇಪ್ಪತ್ತೇಳು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶ ಹಾಗೂ ಒಂಬೈನೂರು ನಗರಗಳಲ್ಲಿ ಆಯೋಜಿಸಲಾಗಿದೆ. ಇದುವರೆಗೆ ಈ ಸಾಮಾಜಿಕ ಕಾರ್ಯಕ್ರಮದ ಮುಖಾಂತರ ಸಾವಿರದ ಐನೂರಕ್ಕೂ ಹೆಚ್ಚು ನೀರಿನ ಮೂಲಗಳನ್ನು ಸ್ವಚ್ಛಗೊಳಿಸಲಾಗಿದೆ. ಉಡುಪಿ ವಲಯದ ಸಂಯೋಜಕರಾದ ಪರಮಾದರಣೀಯ ಲಕ್ಷ್ಮಣ ಪೂಜಾರಿಯವರು ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭ ಹೇರೂರು ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷ ಶ್ರೀನಿವಾಸ ಪೂಜಾರಿ ಮತ್ತು ಸಂತ ನಿರಂಕಾರಿ ಚಾರಿಟೇಬಲ್ ಫೌಂಡೇಶನ್ನ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಮಾಲಿನ್ಯ ಒಳಗಿರಲಿ ಅಥವಾ ಹೊರಗಿರಲಿ ಎರಡೂ ಕೂಡ ಹಾನಿಕಾರಕವಾಗಿದೆ ಎಂಬ ಒಂದು ಘೋಷವಾಕ್ಯದ ಮೂಲಕ ಇವತ್ತು ದೇಶಾದ್ಯಂತ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಎಲ್ಲ ಕಡೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಇವತ್ತು ನಾಗೂರ ಒಂದು ಪರಿಸರದಲ್ಲಿ ನಿರಂಕಾರಿ ಮಿಷನ್ನ ಒಂದು ಸೇವಾದಳ ಆಗಿರ್ಬೋದು, ವಾಲಂಟಿಯರ್ಸ್ ಆಗಿರ್ಬೋದು, ಅದೇ ರೀತಿ ಮುಂಬೈ ಹಾಗೂ ಮಂಗಳೂರು ಎಲ್ಲ ಕಡೆಯಿಂದ ಇವತ್ತು ತುಂಬ ಜನ ಒಂದು ನಾನ್ನೂರು ತನಕ ಒಂದು ವಾಲಂಟಿಯರ್ ಇವತ್ತು ಉಪಸ್ಥಿತರಾಗಿದ್ದಾರೆ. ಇವರು ಎಲ್ಲರಿಗೂ ಕೂಡ ನಮ್ಮ ನಿರಂಕಾರಿ ಮಿಷನ್ ವತಿಯಿಂದ ಅವರು ಎಲ್ಲರಿಗೂ ಕೂಡ ಅಭಿನಂದನೆ ಕೂಡ ಮಾಡ್ತಾ ಇದ್ದೇನೆ. ಬೆಳಿಗ್ಗೆಯಲ್ಲಿ ಒಂದು ಎಂಟು ಗಂಟೆಯಿಂದ ಈ ಒಂದು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಸ್ಟಾರ್ಟ್ ಆಗಿದ್ದು, ಇನ್ನು ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಈ ಒಂದು ಅಭಿಯಾನ ನಡೀಲಿಕ್ಕಿದೆ. ದೂರದಿಂದ ಬಂದಂಥವರಿಗೆ ಒಂದು ಲಘು ಉಪಹಾರ ಜೊತೆಗೆ ಒಂದು ಮಧ್ಯಾಹ್ನದ ಒಂದು ಭೋಜನ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಎಲ್ಲ ಏರ್ಪಾಡು ಮಾಡಿದ್ದಾರೆ. ಸದ್ಗುರು ಮಾತಾ ಸುದೀಕ್ಷಾಜಿ ಮಹಾರಾಜ್ ಅವರಿಗೆ ಇದೇ ಒಂದು ನಮ್ಮ ಒಂದು ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ ನಮ್ಮೆಲ್ಲರ ಪರವಾಗಿ. ಸದ್ಗುರು ಇವತ್ತು ನಮಗೆ ಅಂದರೆ ನಿರಂಕಾರಿ ಮಿಷನ್ನ ಮೂಲ ಉದ್ದೇಶ ಇದೇ ಆಗಿರ್ತದೆ. ಈ ಒಂದು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರಿಗೂ ಕೂಡ ನಮ್ಮ ಉಡುಪಿ ಸಂಯೋಜಕರಾಗಿರುವ ಪರಮ ಪೂಜನೀಯ ಲಕ್ಷ್ಮಣ್ ಪೂಜಾರಿ ಹಾಗೂ ಇನ್ನಿತರ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಕೂಡ ಉಪಸ್ ವ್ಯಕ್ತಪಡಿಸ್ತಿದ್ದೇನೆ. ಜೊತೆಯಲ್ಲಿ ಮಾಜಿ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿರುವ ಶ್ರೀನಿವಾಸ್ ಪೂಜಾರಿ ಕೂಡ ಈ ಒಂದು ಸ್ವಚ್ಛತಾ ಅಭಿಯಾನ ಅಭಿಯಾನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದ, ಎಲ್ಲರಿಗೂ ಕೃತಜ್ಞತೆ.
ಮೂರು ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಸದ್ಗುರು ಮಾತಾ ಸುದೀಕ್ಷಾಜಿ ಮಹಾರಾಜರ ಒಂದು ಅಪಾರವಾದಂಥ ಕೃಪೆಯಿಂದ ಹಾಗೂ ಯುಗದ್ರಷ್ಟ ಬಾಬಾ ಹರ್ದೇವ್ ಸಿಂಗ್ಜಿ ಮಹಾರಾಜರ ಜನ್ಮದಿನವಾಗಿರುವುದರಿಂದ ಪ್ರಾಜೆಕ್ಟ್ ಅಮೃತ್ ಎನ್ನುವಂತಹ ಸ್ವಚ್ಛ ಜಲ್ ಸ್ವಚ್ಛ ಮನ್ ಎನ್ನುವಂತಹ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ನಮ್ಮ ನಾಗೂರು ಪರಿಸರದಲ್ಲಿ ಈ ಒಂದು ಸಮುದ್ರ ಕಿನಾರೆಯಲ್ಲಿ ಇಟ್ಕೊಂಡಿದ್ದಾರೆ. ಹಾಗೆ ಎಲ್ಲ ಸಂತ್ ಮಹಾತ್ಮರು ಕೂಡ ಸಂತ್ ನಿರಂಕಾರಿ ಮಿಷನಿನ ವತಿಯಿಂದ ಇಲ್ಲಿ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನೋಡ್ಬೋದು, ಎಷ್ಟೋ ಒಂದು ಪ್ಲಾಸ್ಟಿಕ್ಸ್ಗಳಿರ್ಬೋದು, ವೇಸ್ಟೇಜಸ್ಗಳೇನಿದೆ ಅವೆಲ್ಲವನ್ನ ಒಂದು ಸಂಗ್ರಹ ಮಾಡಿ ಈ ಒಂದು ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಬಾಬಾ ಹರ್ದೇವ್ ಸಿಂಗ್ ಜಿ ಮಹಾರಾಜರ ಘೋಷವಾಕ್ಯವು ಕೂಡ ಇದೇ ಇತ್ತು, ಮಾಲಿನ್ಯತೆ ಒಳಗಿರಲಿ ಅಥವಾ ಹೊರಗಿರಲಿ ಎರಡು ಹಾನಿಕಾರಕ ಅಂತ. ಯಾವ ಪ್ರಕಾರವಾಗಿ ಮನಸ್ಸಿನಲ್ಲಿ ಈ ಒಂದು ನೆಗೆಟಿವ್ ಥಾಟ್ಸ್ ಅಂತ ಏನಿರ್ತದೆ, ಕ್ರೋಧ ಆಗಿರಬಹುದು, ಅಸೂಯೆ ಆಗಿರ್ಬೋದು, ಇಂತಹ ಎಷ್ಟೋ ಒಂದು ನಕಾರಾತ್ಮಕ ಏನು ಪಾಸಿಟಿವ್ ನೆಗೆಟಿವ್ ಥಿಂಕಿಂಗ್ಸ್ ಏನಿರ್ತದೆ, ಯುಗದ್ರಷ್ಟ ಬಾಬಾ ಹರ್ದೇವ್ ಸಿಂಗ್ ಜಿಯವರು ಪ್ರೇಮದ ಮೂಲಕ ಅದನ್ನು ಸ್ವಚ್ಛಗೊಳಿಸಿ ಇಂದು ಸಂತ್ ನಿರಂಕಾರಿ ಮಿಷನಿನ ಸಮಯದ ಸದ್ಗುರುವಾಗಿರುವಂತಹ ಸದ್ಗುರು ಮಾತಾ ಸುದೀಕ್ಷಾಜಿ ಮಹಾರಾಜರು ಈ ಒಂದು ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಅದರ ಜೊತೆಗೆ ಹೊರಿನ ಹೊರಗಡೆನ ಏನು ಪರಿಸರದ ಸ್ವಚ್ಛತೆ ಇರ್ತದೆ, ಅದರಲ್ಲಿಯೂ ಕೂಡ ತಮ್ಮನ್ನು ತಾವು ಈ ಒಂದು ತೊಡ್ಕ ಒಂದು ಪ್ರೇರಣೆಯನ್ನು ನೀಡ್ತಾ ಇದ್ದಾರೆ ಅಂತ ಹೇಳ್ಬೋದು.
J P Badakere, V four news, Byndoor.